ಸ್ವಾಮಿ, ಅವರೇ ಹಾಕಿದ್ರೆ ಅಡಿಕೆ ಗಿಡಕ್ಕೆ ಗೊಬ್ಬರ ಆಗುತ್ತೆ, ಅದರಿಂದ ಚೆನ್ನಾಗಿ ಬರುತ್ತೆ ಅಡಿಕೆ ಫಸಲು, ಸಸ್ಯ ಚೆನ್ನಾಗಿ ಬರ್ತವೆ ಅಂತ ಯಜಮಾನ್ರು ಹೇಳೋದಕ್ಕೆ ನಾವು ಹಾಕಿದೀವಿ.
ಓಕೆ. ಹ್ಮ್ ಹ್ಮ್ ಹ್ಮ್. ಹಾ ಹಾ. ಹಾ, ಹಂಗಾಗಿ ಹಾಕಿದ್ರ?
ಗೊಬ್ಬರ ಆಗುತ್ತಲ್ಲ ಸರ್, ಅವರೇಕಾಯಿ ಏನೋ ದುಡ್ಡಿನ ಪ್ರಾಮುಖ್ಯ ಅಲ್ಲ ಅದು.
ಹಾ, ಓಕೆ. ಹಾ ಹಾ ಹಾ.
ನಮಗೆ ಗೊಬ್ಬರ ಬೇಕು. ಗೊಬ್ಬರ ಇವತ್ತು ಕೊಂಡು ಹೊಡಿಯಕ್ಕಾಗಲ್ಲ, ಎಂಟು ಸಾವಿರ ರೂಪಾಯಿ ಲೋಡ್ ಹೇಳ್ತಾರೆ ಸರ್.
ಹ್ಮ್ ಹ್ಮ್. ಹೌದು.
ಹಾ, ಅದಕ್ಕೆ ಚೆನ್ನಾಗ್ ಅನಿಸ್ತದೆ ಸರ್, ಚೆನ್ನಾಗ್ ಅನಿಸ್ತದೆ.
ಓಕೆ, ನೀವು ಚೆನ್ನಾಗ್ ಅನ್ಸುತ್ತೆ.
ಮಾಡ್ಬೇಕು, ಕಷ್ಟ ಬಿದ್ದು ಮಾಡಿದ್ರೆ ಬೆಳೆ ಉತ್ಪನ್ನ ಸಿಗುತ್ತೆ.
ಹ್ಮ್ ಹ್ಮ್. ಹಾ
ಇಷ್ಟು ದಿನ ನಲವತ್ತು ನಡೀತಿತ್ತು ಸರ್, ಇವಾಗ ಅಲ್ಲಿ ವಾರದ ಕಿಲಿಗೂ ಮೂವತ್ತು ರೂಪಾಯಿ ಕೆ ಜಿ ಹಂಗೆ ಮಾ ಅಂತಾರೆ.
ಹಾ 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 ಅಂತಾರೆ.
ಹ್ಮ್ ಸ್ವಾಮಿ, ಖರ್ಚು ಬಾ ಅದನ್ನೆಲ್ಲ ಲೆಕ್ಕಕ್ಕಿಂತಂದ್ರೆ ಏನು ಉಳಿಯಲ್ಲ, ಏನು ಬೆಳಿಬೇಕು ರೈತರು ಬೆಳಿಬೇಕು.
ಓಕೆ. ಹಾ ಹಾ ಹಾ
ಹಾ, ಅದನ್ನ ನಾವು ಲೆಕ್ಕಕ್ಕಿಂತ ಹೋದ್ರೆ ಬೀಜ ಗೊಬ್ಬರ ಎಲ್ಲ ದುಬಾರಿ.
ಹಾ ಹಾ.
ಇವಾಗ ಕಳೆ ತೆಗಿಸ್ಬೇಕು, ಔಷಧಿ ಹೊಡಿಸ್ಬೇಕು, ಅದು ದುಬಾರಿ, ಕಳೆ ರೇಟನ್ನು ದುಬಾರಿನೇ.
ಓಕೆ. ಹ್ಮ್ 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 ಹ್ಮ್.
ಏನು ಉಳಿಯಲ್ಲ, ಏನೋ ಮಾ ಮಾಡ್ಬೇಕು.
ಸ್ನೇಹಿತರೆ ನಮಸ್ಕಾರ, ಇದು ಸೂರ್ನಹಳ್ಳಿ ಗ್ರಾಮ. ಇಲ್ಲಿ ರೈತರು ಮಾಂತೇಶ್ ಅಣ್ಣವರು ಅಡಿಕೆ ಹಾಕಿದ್ರೆ, ಸಣ್ಣ ಅಡಿಕೆಗೆ ಅದ್ರೊಳಗೆ ಗೋಧಿ ಹಾಕಿದಾರೆ, ಆಮೇಲೆ ಅವರೇ ಅವರೆಕಾಯಿನೂ ಹಾಕಿದಾರೆ, ನೀರ್ ಕಟ್ತಾ ಇದಾರೆ ಯಜಮಾನ್ರು. ಕರೆಂಟ್ ಬಂದಿದೆ. ಇವರು ಯಾವ ತರ ಬೆಳಿತಾರೆ, ಏನೇನ್ ಬೆಳೆಗಳನ್ನ ಬೆಳಿತಿದಾರೆ ಅಂತ ಹೇಳಿ ರೈತರಿದ್ದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಯಜಮಾನ್ರ ನಮಸ್ಕಾರ.
ನಮಸ್ಕಾರ ಸರ್.
ಯಜಮಾನ್ರ, ನಿಮ್ ಹೊಲದಲ್ಲಿ ಏನೇನ್ ಬೆಳೆದಿದ್ರಿ ಅಂತ ಹೇಳಿ ಮಾಹಿತಿ ಕೊಡ್ಬಂತ್ರಿ.
ಹಾ
ನಿಮ್ದು ಹೆಸರು, ಊರು ಸ್ವಲ್ಪ ಪರಿಚಯ ಮಾಡ್ಕೊಡ್ರಿ.
ಹಾಂ, ಸೂರನಹಳ್ಳಿ.
ಓಕೆ, ನಿಮ್ಮ ಹೆಸರು?
ಹಾಂ, ಮಾತಾಡೋಣ.
ಹಾ, ಓಕೆ. ನಿಮ್ದು ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತಣ್ಣ?
ಹಾಂ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆನೇ, ತುರುನೂರು ಹೋಬಳಿ.
ಹಾ, ಜಿಲ್ಲೆ ತುರ್ನೂರು ಹೋಬಳಿ, ಹಾ, ಉದ್ದಾಪುರ ಪೋಸ್ಟ್.
ಹಾಂ, ಮುದ್ದಾಪುರ ಪೋಸ್ಟು.
ಓಕೆ ಯಜಮಾನ್ರ, ಇಲ್ಲಿ ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ?
ನಾಲ್ಕೂವರೆ ಎಕರೆ ಜಮೀನು ಬರುತ್ತೆ.
ಆ, ನಾಲ್ಕೂವರೆ ಎಕರೆಲಿ ಏನೇನ್ ಬೆಳೆಗಳನ್ನ ಹಾಕಿದಿರಾ?
ಗೋಧಿ ಹಾಕಿದ್ವಿ, ಒಂದು ಅರ್ಧ ಎಕರೆ ರಾಗಿ ಹಾಕಿದ್ವಿ, ಒಂದು ಮೂರು ಎಕರೆಗೆ ಅವರೆ ಹಾಕಿದ್ವಿ, ಇನ್ನು ಎರಡು ಎಕರೆಗೆ ಹತ್ತಿ ಹಾಕಿದ್ವಿ.
ಓಕೆ ಓಕೆ ಹಾ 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 ಮುಂಗಾರಲ್ಲಿ ಏನ್ ಹಾಕಿದ್ರಿ ಹೊಲಕ್ಕೆ ಯಜಮಾನ್ರೆ?
ಮುಂಗಾರಲ್ಲಿ ನೀರುಳ್ಳಿ ಹಾಕಿದ್ವಿ ಸರ್.
ಆ ನೀರುಳ್ಳಿ ಏನಾಯ್ತು, ಲಾಸ್ ಆಯ್ತಾ ಲಾಭ ಆಯ್ತಾ?
ಲಾಸ್ ಆಯ್ತು ಸರ್, ಏನೋ ರೇಟ್ ಇಲ್ಲಲ್ಲ, ಎಲ್ಲ ಲಾಸ್ ಮಾಡಿದ್ದಕ್ಕೂ ಅಲ್ಲಿಗೂ ಸರಿ ಆಯ್ತು ಸರ್.
ಹೌದಾ? ಎಷ್ಟು ಪಾಕೆಟ್ ಬೆಳೆದಿದ್ರಿ ಯಜಮಾನ್ರೆ?
ಹಾಂ, ಇನ್ನೂರು ಪ್ಯಾಕೆಟ್ ಆಗಿದ್ದು ಸರ್.
ಆ, ಎಷ್ಟು ಪಾಕೆಟ್ ಮಾರಿದ್ರಿ?
ಒಂದು ನೂರ ಐವತ್ತು ಪ್ಯಾಕೆಟ್ ಮಾರಿದ್ವಿ.
ಇನ್ನು ಉಳಿಕೆದೆಲ್ಲ ಕೆಟ್ಟೋಯ್ತಾ?
ಕೆಟ್ಟೋಯ್ತು,
ಅಂದ್ರೆ ಇಲ್ಲಿ ಇಟ್ಕೊಂಡು ರೇಟ್ ಆಗ್ಲಿ ಅಂತ ವೇಟ್ ಮಾಡ್ಬೇಕಾದ್ರೆ ಕೆಟ್ಟೋಯ್ತು.
ಕೆಟ್ಟೋಯ್ತು ಸರ್, Loss sir.
ಈರುಳ್ಳಿ ಲಾಸ್ ಈ ವರ್ಷ. ಅದನ್ನ ಬಿಟ್ಬಿಟ್ಟು ಬೇರೆ ಏನ್ ಬೆಳೆದಿದ್ರಿ?
ಇವಾಗ ಅವರೇ ಹಾಕಿದ್ವಲ್ಲ ಸರ್.
ಅವರೇ ಹಾಕಿದ್ರಾ?
ಹಾಂ
ಓಕೆ ಯಜಮಾನ್ರೆ, ಈಗ ನಿಮ್ಮ ಹೊಲ್ದಾಗ ಅವರೇ ಕಾಣ್ತೈತಲ್ಲ, ಇದು ಎಷ್ಟು ತಿಂಗಳು ಪ್ರೆಸೆಂಟ್ ಇವತ್ತಿಗೆ?
ಹಾಂ, ಈಗ ಅಕ್ಟೋಬರ್ ತಿಂಗಳಲ್ಲಿ ಬಿತ್ತಿದ್ವಿ.
ಓಕೆ.
ಹಾಂ
ಆ ಇದು ಅಡಿಕೆ ಏನ್ ದಾಯ ಇದೆ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ?
ಹಾಂ, ಎಂಟು, ಹಾಂ ಏಳು,
ಆ, ಹಿಂಗಿಂಗೆ ಏಳು ಎಂಟು ದಾಯ ತಗೊಂಡಿದ್ರ?
ಹಾಂ ಏಳು ಎಂಟು
ಓಕೆ. ನಿಮ್ಮೂರ್ ಕಡೆ ಎಲ್ಲ ದಾಯ ಎಷ್ಟು ತಗೊಂತಾರೆ, ಎಷ್ಟು ತಗೊಂಡ್ರೆ ಚೆನ್ನಾಗಿ ಅನ್ಸುತ್ತೆ ನಿಮಗೆ?
ಎಂಟು ಎಂಟು ಅಂದರೆ ಚೆನ್ನಾಗೆ.
ಹಾ ಹಾ
ಹಾಂ, ಕೆಲವು ಜನ ಸ್ವಲ್ಪ ಜಮೀನು ಇರುತ್ತಾ ಆರು ಏಳು ಮಾಡ್ಕೊಂತಾರೆ, ಜಾಸ್ತಿ ಇದ್ದದ್ದು ಎಂಟು ಏಳು ಮಾಡ್ತಾರೆ.
ಹಾ ಹಾ ಓಕೆ. ಹಾ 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 ಹಾ
ಕೆಲವು ಇನ್ನೂ ಅಷ್ಟು ಜಾಸ್ತಿ ಇದ್ದರೆ ಎಂಟು ಎಂಟು ಮಾಡ್ತಾರೆ.
ಓಕೆ ಓಕೆ. ಯಜಮಾನ್ರೆ, ಈಗ ಅಡಿಕೆ ಗಿಡಗಳು ಸಣ್ಣ ಕಾಣ್ತಾ ಇದಾವೆ.
ಹಾಂ,
ಈ ಅಡಿಕೆನ ಯಾವಾಗ ನಾಟಿ ಮಾಡಿದ್ರಿ? ಈ ವರ್ಷ ಜೂನ್, ಜುಲೈ, ಆಗಸ್ಟ್ ಮುಂಗಾರಲ್ಲ ಯಾವಾಗ?
ಜುಲೈಯಲ್ಲಿ ನಾಟಿ ಮಾಡಿದ್ವಿ ಸರ್.
ಹಾ ಹಾ ಓಕೆ. ಬೀಜನ ನೀವೇ ತಂದ್ ಮಾಡ್ಕೊಂಡು ಗೋಟ್ ಮಾಡ್ಕೊಂಡಿದ್ರ, ಸಸಿ ತಂದಿದ್ರ, ಯಾವ ತರ ಮಾಡಿದ್ರಿ?
ಸೊಸೆ ತಂದಿದ್ವಿ ಸರ್.
ಎಲ್ಲಿಂದ ತಂದಿದ್ರಿ?
ಸಿರಿಗೆರೆ ಹತ್ರ ಮೆದಕಾಪುರದಲ್ಲಿ ಇಪ್ಪತ್ತೈದು ರೂಪಾಯಿಗೆ ಒಂದು ಸೊಸೆ ತಂದು
ಹಾ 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 ಹಾಕಿದ್ದು.
ಹಾಕಿದ್ವಿ.
ಓಕೆ. ಸಸ್ಯ ನೀವು ಅಲ್ಲೇ ತರ್ಲಿಕ್ಕೆ ಕಾರಣ ಏನು? ಅಡಿಕೆ ಗೋಟ್ ಸಸಿ ಎಂತ ತರ್ತೀರಾ, ಯಾವ ತರ ಇದ್ರೆ ಚೆನ್ನಾಗಿ ಅನ್ಸುತ್ತೆ?
ಅವರು ನಲವತ್ತು ವರ್ಷದ ಗೋಟು ತಂದು ಆರೈಕೆ ಮಾಡಿರ್ತೀವಿ, ಅವು ಚೆನ್ನಾಗಿ ಇಳುವರಿ ಬರುತ್ತೆ ಅಂತ ಹೇಳಿ ಕೊಟ್ಟಿದ್ದಾರೆ ಸರ್.
ಹಾ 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 ಓಕೆ. ಹಾ ಹಾ ಓಕೆ.
ಹಾಂ ಹಾಂ
ಆಯ್ತು ಯಜಮಾನ್ರೆ, ಇವಾಗ ಈ ಅಡಿಕೆಯಲ್ಲಿ ಅವರೇ ಬಳ್ಳಿ ಹಾಕ್ಲಿಕ್ಕೆ ಕಾರಣ ಬೇರೆ ಬೆಳೆ ಹೋಗೋದಿತ್ತಲ್ಲ, ಅವರೇ ಬಳ್ಳಿನೇ ಯಾಕೆ ಹಾಕಿದ್ರೆ ಅವರೇ ಯಾಕೆ ಚೆನ್ನಾಗಿ ಅನ್ಸುತ್ತೆ ನಿಮಗೆ?
ಸ್ವಾಮಿ, ಅವರೇ ಹಾಕಿದ್ರೆ ಅಡಿಕೆ ಗಿಡಕ್ಕೆ ಗೊಬ್ಬರ ಆಗುತ್ತೆ, ಅದರಿಂದ ಚೆನ್ನಾಗಿ ಬರುತ್ತೆ ಅಡಿಕೆ ಫಸಲು, ಸಸ್ಯ ಚೆನ್ನಾಗಿ ಬರ್ತವೆ ಅಂತ ಯಜಮಾನ್ರು ಹೇಳೋದಕ್ಕೆ ನಾವು ಹಾಕಿದೀವಿ.
ಓಕೆ. ಹ್ಮ್ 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 ಹಾ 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 ಹಂಗಾಗಿ ಹಾಕಿದ್ರ?
ಗೊಬ್ಬರ ಆಗುತ್ತಲ್ಲ ಸರ್, ಅವರೆಕಾಯಿ ಏನೋ ದುಡ್ಡಿನ ಪ್ರಾಮುಖ್ಯ ಅಲ್ಲ ಅದು, ನಮಗೆ ಗೊಬ್ಬರ ಬೇಕು.
ಹಾ ಓಕೆ. ಹಾ ಹಾ ಹಾ
ಗೊಬ್ಬರ ಇವತ್ತು ಕೊಂಡು ಹೊಡಿಯೋಕ್ಕಾಗಲ್ಲ, ಎಂಟು ಸಾವಿರ ರೂಪಾಯಿ ಲೋಡ್ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹೌದು.
ಹಾ, ಅದಕ್ಕೆ
ಓಕೆ, ನೀವು ಮೇನ್ ಗೊಬ್ಬರದ ದೃಷ್ಟಿಯಿಂದ ಹಾಕಿರೋದು.
ಹಾಕಿರೋದು ಸರ್. ಹಾ
ಹಾ ಓಕೆ ಯಜಮಾನ್ರೆ, ಪೂರ್ವ ಪಶ್ಚಿಮ ಸಾಲಿದೆ, ಆ ಹೆಂಗೆ ಯಾವ ತರ ಬಿತ್ತಿದ್ರಿ?
ಹಾ ಹಾ ಪೂರ್ವ ಪಶ್ಚಿಮದಲ್ಲಿ ಬಿಸಿದೆ
ಆ ಟ್ಯಾಕ್ಟರ್ ಇಲ್ಲ ಎತ್ತಿನ ಬೇಸಾಯನ?
ಟ್ರ್ಯಾಕ್ಟರ್ ಆಗುತ್ತೆ.
ಟ್ಯಾಕ್ಟರ್ ಎಷ್ಟು ಸಾಲ ಹೋಗಿದಾವೆ?
ನಾಲ್ಕು ಸಲ ಹೋಗಿದೆ ಒಂದು ಬೀದಿಯಾಗ.
ಓಕೆ. ದಪ್ಪ ಆಗೈತೆ, ತೆಳುವಾಗೈತೆ, ಹೆಂಗೈತೆ? ನಾರ್ಮಲ್ ಆಗೈತೆ, ಮೀಡಿಯಂ ಆಗೈತೆ.
ಎಲ್ಲ ಒಂದು ಮೀಡಿಯಂ ಐತೆ, ಮೀಡಿಯಂ.
ಹಾ ಓಕೆ ಯಜಮಾನ್ರೆ, ಈಗ ನೋಡ್ತಾ ಇದೀವಿ ಇವಾಗ ಇದು ಚಿಗುರು ಹೂವು ಹೂವೆಲ್ಲ ಇದಾಗ್ಬಿಟ್ಟು ಅಲ್ಲೇ ಆಲ್ರೆಡಿ ಅವರೆಕಾಯಿ ಕಾಯಿ ಕಟ್ತೈತೆ.
ಹಾ, ಒಮ್ಮೆಗಳ ಆಗುತ್ತೆ.
ಹಾ, ಇನ್ ಎಷ್ಟು ದಿವಸಕ್ಕೆ ಸ್ಟಾರ್ಟ್ ಆಗುತ್ತೆ ಕಟಾವು?
ಇನ್ನೊಂದು ಹದಿನೈದು ದಿವಸ ಬೇಕು ಸರ್.
ಹದಿನೈದು ದಿವಸ ಬೇಕು.
ಹಾ
ಆ ಒಂದ್ಸರಿ ಕಟಾವ್ ಸ್ಟಾರ್ಟ್ ಆದ್ಮೇಲೆ ಎಷ್ಟು ತಿಂಗಳವರೆಗೂ ಅಥವಾ ಎಷ್ಟು ದಿವಸದವರೆಗೂ ಬರ್ತಾ ಇರುತ್ತೆ?
ಹಾ, ಇನ್ನೊಂದು ವಾರ ಸರ್ ಕಟಾವಾಗುತ್ತಾ, ಕಟಾವು ಆದ್ಮೇಲೆ ತಿರುಗಿ ಇನ್ನೊಂದು ಕಟಾವಿಗೆ ಇನ್ನೊಂದು ವಾರ ಗ್ಯಾಪು, ಎರಡು ಬೀಡಿಗೆ ನಿಚ್ಚಳ ಆಗುತ್ತೆ ಸರ್ ಇದು.
ಹ್ಮ್ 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 ಒಂದೊಂದು ವಾರ ಗ್ಯಾಪ್. ಓಕೆ. ಹಾ ಹಾ
ಅವಾಗ ಏನು ಮಾಡ್ತೀವಿ ನಾವು, ಟ್ಯಾಕ್ಟ್ರಿ ಇಟ್ಟು ಗೊಬ್ಬರ ರೂಟ್ರ್ ಹೊಡ್ಸಿ ಬಿಡ್ತೀವಿ, ಗೊಬ್ಬರ ಆಗಲ್ಲ.
ಹಾ ಓಕೆ, ಆಯ್ತು ಯಜಮಾನ್ರೆ, ನೀವು ಗೊಬ್ಬರದ ದೃಷ್ಟಿಯಿಂದ ಭೂಮಿ ತಂಪಿರುತ್ತೆ ಅಂತ ಹಾಕಿದೀರಾ.
ಹೌದು ಸರ್.
ಆ, ಈಗ ಅವರೇ ಬಳ್ಳಿ ಹಾಕಿದ್ಮೇಲೆ ಅಂದ್ರೆ ಆಯಾ ನೀರ್ ಕಟ್ಟಂಗಿರ್ಬೇಕು, ನೀನ್ ಡ್ರಿಪ್ ಬಳ್ಳಿಯಾಗಾದ್ರೆ ಆಗಲ್ಲ.
ಹಾಂ ಹಾಂ, ಆಗಲ್ಲ ಆಗಲ್ಲ, ಹರಿನೀರೇ ಬಿಡ್ತಾ ಇದೀವಿ ಸರ್,
ಆ ಮನೆಯರಿ ಹಾ ಓಕೆ, ಮನೆಯಾಗಿದ್ದ ಆಯಾ ನೀರ್ ಕಟ್ಟಬೇಕು.
ದಾಯಿ ನೀರು.
ಓಕೆ ಯಜಮಾನ್ರೆ, ಎಷ್ಟು ಗಂಟೆಗೆ ಹೊಲಕ್ ಬಂದಿದ್ರಿ?
ಹಾಂ
ಕರೆಂಟ್ ಎಷ್ಟೋ ತನಕ ಇರ್ತವೆ? ನೀರ್ ಎಷ್ಟೊತ್ತು ಬಿಡ್ತೀರಾ? ಯಾವ ತರ ಬಿಡ್ತೀರಾ? ಸ್ವಲ್ಪ ನೀರಾವರಿ ಬೇಸಿಗೆಯಲ್ಲಿ ಯಾವ ತರ ಕಟ್ತಾ ಇದ್ರೆ ಮಾಹಿತಿ ಕೊಡ್ರಿ.
ಸ್ವಾಮಿ, ಎಂಟು ಗಂಟೆಗೆ ಬರ್ತೀವಿ, ಎಂಟು ಗಂಟೆಗೆ ಕರೆಂಟ್ ಬರ್ತವೆ.
ಓಕೆ. ಹ್ಮ್ ಹ್ಮ್
ಬಂದಾಗ ಚಾಲು ಮಾಡ್ಕೊಂಡು ಒಬ್ಬೊಬ್ಬರಿಗೆ ಒಂದೊಂದು ದಾಯಕ್ಕೆ ಅಡಿಗೆ ಗಿಡ ದಾಯಕ್ಕೆ ನೀರು ಕಟ್ತಾ ಇದೀವಿ.
ಹ್ಮ್ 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 ಓಕೆ, ಮಡಿ ಮಾಡಿದ್ರ ಅಥವಾ ಡೌನ್ ಐತೆ ಅಂತ ಹೋಗ್ತಾವ ಯಾವ ತರ?
ಡೌನ್ ಆಯ್ತು ಸರ್, ಸೀದಾ ಇಲ್ಲಿ ಬಿಟ್ಬಿಟ್ರೆ ಸೀದಾ ಕಟ್ಟೆ ಬಿಡಕ್ಕೆ ಹೋಗ್ಬಿಡುತ್ತೆ,
ಹಾ ಹಾ ಕೆಳಗೆ ಕೊನೆವರೆಗೂ ಹೋಗ್ತವೆ.
ಕೊನೆವರೆಗೂ ಹೋಗ್ತವೆ ಸರ್.
ಹಾ ಓಕೆ. ಈ ಅವರೇ ಬಳ್ಳಿ ಏನಾದ್ರು ಜಾಸ್ತಿ ನೀರ್ ಕೇಳುತ್ತಾ ಅಥವಾ ಸುಮ್ನೆ ಹಸಿ ಇದ್ರೆ ಸಾಕ ಹೆಂಗೆ?
ಒಂದು ಎರಡು ನೀರು ಮೂರು ನೀರಿಗೆ ಬಂದು ಹೋಗ್ಬಿಡುತ್ತೆ ಸರ್, ಬಂದು ಹೋಗ್ಬಿಡುತ್ತೆ ಸರ್.
ಹಾ ಬಂದೋಗುತ್ತೆ. ಓಕೆ, ಹಾ ಜಾಸ್ತಿ.
ಅವ್ರಿಗೇನು ಜಾಸ್ತಿ ನೀರು ಬೇಕಾಗಿಲ್ಲ, ಮೂರು ನೀರಿಗೆ. ಮೆಕ್ಕೆಜೋಳ ಆದರೆ ಒಂದು ಐದು ನೀರು ಕಟ್ಸಿರ್ತೈತೆ.
ಓಕೆ, ಈಗ ಅಲ್ಲಲ್ಲೇ ಮೆಕ್ಕೆಜೋಳ ಐತಲ್ಲ, ಇದು ಏನು ನೀವೇ ಹಾಕಿರೋದ ಅದೇ ಉದುರಿರೋದ ಹೆಂಗದು?
ಹೌದು ಸರ್. ಹಾಂ, ಇಲ್ಲ, ಒಂದು ದಿವಸ ಬೀಸಿದ್ವು ನಮ್ಮ ಹೆಣ್ಮಕ್ಳು ಬೆರೆಸಿದ್ದಾರೆ, ತಿಂಬಕ್ಕಾಗತ್ತೆ ಇರಲಿ ತಿನ್ನಕ್ಕಾಗತ್ತಂತ.
ಹಾ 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 ಮೆಕ್ಕೆಜೋಳ ತಿನ್ನಕ್ಕಾಗುತ್ತೆ ಅಂತ. ಆಮೇಲೆ ಯಜಮಾನ್ರೆ, ಯಾವಾರು ಪಕ್ಕಿ ಪಕ್ಷಿಗಳು ಬಂದ್ರೆ ಅವರೇ ಕೈಯಾಗ ಹುಳ ಇದ್ರೂ ಎಟ್ಕೊಂಡ್ ತಿಂತವೆ, ಅದ್ರಿಂದನೂ ಅನುಕೂಲ ಆಗುತ್ತೆ.
ಹಾಂ ಹಾಂ, ಇರ್ತೀನಿ, ಅನುಕೂಲ ಆಗುತ್ತೆ ಸರ್.
ಹಾ ಓಕೆ ಓಕೆ ಅಣ್ಣವ್ರೆ, ಇವಾಗ ಪ್ರೆಸೆಂಟ್ ಮಾರ್ಕೆಟ್ನಾಗ ಏನ್ ರೇಟ್ ಐತೆ ಅವರೆಕಾಯಿ ಇವಾಗ?
ಹಾಂ, ಇಷ್ಟು ದಿನ ನಲವತ್ತು ನಡೀತಿತ್ತು ಸರ್.
ಹಾ
ಇವಾಗ ಅಲ್ಲಿ ವಾರದ ಕಿಲಿಗೂ ಮೂವತ್ತು ರೂಪಾಯಿ ಕೆ ಜಿ ಹಂಗೆ ಮಾ ಅಂತಾರೆ.
ಹಾ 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 ಅಂತಾರೆ.
ಹ್ಞೂ,
ಓಕೆ, ನಿಮ್ ಕಡೆ ಎಲ್ಲ ಅವರೆಕಾಯಿ ನೋಡ್ತೀನಿ ತುಂಬಾ ಬೆಳಿತಾರೆ.
ಬೆಳೀತಾರೆ. ಹೌದು ಸರ್.
ನೀವೆಲ್ಲ ದುರುಕ್ ಹಾಕೊಂಡೋಗಿ ಮಾರ್ಕೆಟಿಂಗ್ ಮಾಡ್ತೀರಾ ಅಥವಾ ಇಲ್ಲೇ ಬಂದ್ ತಗೊಂಡ್ ಹೋಗ್ತಾರ? ಯಾವ ತರ?
ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಸರ್.
ಇಲ್ಲೇ ಬಂದ್ ತಗೊಂಡ್ ಹೋಗ್ತಾರೆ.
ಇಲ್ಲೇ ಬಂದು ವ್ಯಾಪಾರದಾರರು ಬಂದು ಇಲ್ಲೇ ಮಾತಾಡಿ ಕೆ ಜಿ ಹಂಗೆ ಅಂತಂದು ಮಾತಾಡಿ ಇಲ್ಲೇ ಕೆ ಜಿ ತೂಕ ಮಾಡ್ಕೊಂಡು ತಗೊಂಡು ಹೋಗ್ತಾರೆ ಸರ್.
ಹಾ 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 ಓಕೆ.
ಹಾಂ
ಇದು ಈ ಹೈಬ್ರಿಡ್ ಅವರೆಕಾಯಿ ಬೆಳಿತೀರಲ್ವಾ, ಇದು ಬೀಜ ಮನೆಗೆ ಕೂಡಿಟ್ಕೊಂಡಿರ್ತಾವ ಅಥವಾ ಅಂಗಡಿಗೆ ಮಾರ್ಕೆಟ್ ತರ್ತೀರಾ?
ಹಾಂ, ಅಂಗಡಿಯಾಗ ಬೀಜ ತಂದಿದ್ದು ಸರ್, ಮಂಜುನಾಥ ಅಂತಂದು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಪ್ಯಾಕೆಟ್.
ಹಾ ಹಾ ಎಷ್ಟು ಕೆಜಿ ಬೀಜ ಇರುತ್ತೆ?
ಹಾಂ, ಐದು ಕೆ ಜಿ ಬೀಜ
ಆ ಬೀಜದ ಹೆಸರು ಮಂಜುನಾಥನ ಅಥವಾ ಮಂಜುನಾಥ ಅಂಗಡಿ ತಂದಿದ್ದ?
ಮಂಜುನಾಥ ಬೀಜ ಹೆಸರು ಶಿವ ಆಗ್ರಹ ತಂದಿದ್ವಿ.
ಬೀಜದ ಹೆಸರು ಮಂಜುನಾಥ. ಓಕೆ, ಐದು ಕೆಜಿ ಬ್ಯಾಗ ಎಷ್ಟು ರೂಪಾಯಿ?
ಹಾಂ, ಐದು ಕೆ ಜಿ ಸಾವಿರದ ಇನ್ನೂರು ರೂಪಾಯಿ ಪ್ಯಾಕೆಟ್.
ಓಕೆ, ಸಾವಿರದ ಇನ್ನೂರು ರೂಪಾಯಿ ಪ್ಯಾಕೆಟ್.
ಪ್ಯಾಕೆಟ್
ಇದು ಎಷ್ಟು ಜಮೀನ್ಗಾಗುತ್ತೆ ಐದು ಕೆಜಿ ಬೀಜ?
ಐದು ಕೆ ಜಿ ಬೀಜ ಒಂದು ಅರ್ಧ ಎಕರೆ ಬರುತ್ತೆ ಸರ್, ಬರುತ್ತೆ.
ಅರ್ಧ ಎಕರೆ ಬರುತ್ತೆ. ಓಕೆ, ಈಗ ನೀವು ಹಾಕಿರೋದು ಅರ್ಧ ಎಕರೆನಾ?
ಇಲ್ಲ, ಒಂದು ಒಂದೂವರೆ ಎಕರೆ.
ಒಂದೂವರೆ ಎಕರೆಗೆ ಹಾಕಿರೋದು, ನಾಲ್ಕು ಪ್ಯಾಕೆಟ್ ಹಾಕಿದ್ರ.
ಹಾಂ, ನಾಲ್ಕು ಪ್ಯಾಕೆಟ್ ಹಾಕಿದ್ವಿ. ಹೌದು ಸರ್.
ಹಾ ಓಕೆ, ಎಷ್ಟು ಖರ್ಚು ಬರ್ಬೋದು ರೈತರಿಗೆ? ನೀವು ಮಾಡಿದ ಖರ್ಚಿಗೆ ಎಷ್ಟು ರೂಪಾಯಿ ಸಿಕ್ಕರೆ ಓಕೆ ಅಪ್ಪ ಅನ್ಸುತ್ತೆ?
ಸ್ವಾಮಿ, ಖರ್ಚು ಬಾ ಅದನ್ನೆಲ್ಲ ಲೆಕ್ಕ ಹಾಕ್ಯಂತಂದ್ರೆ ಏನು ಉಳಿಯಲ್ಲ, ಏನು ಬೆಳಿಬೇಕು ರೈತರು ಬೆಳಿಬೇಕು.
ಹಾ ಹಾ ಹಾ
ಹಾಂ, ಅದನ್ನ ನಾವು ಲೆಕ್ಕ ಹಾಕ್ಯಂತ ಹೋದ್ರೆ ಬೀಜ ಗೊಬ್ಬರ ಎಲ್ಲ ದುಬಾರಿ.
ಹಾ ಹಾ
ಇವಾಗ ಕಳೆ ತೆಗಿಸ್ಬೇಕು, ಔಷಧಿ ಹೊಡಿಸ್ಬೇಕು, ಅದು ದುಬಾರಿ, ಕಳೆ ರೇಟನ್ನು ದುಬಾರಿನೇ.
ಓಕೆ. ಹ್ಮ್ ಹ್ಮ್ ಹ್ಮ್
ಏನು ಉಳಿಯಲ್ಲ, ಏನೋ ಮಾಡಬೇಕು, ವ್ಯವಸಾಯ
ಕಂಟಿನ್ಯೂ ಮಾಡ್ತಿರ್ಬೇಕು ರೈತರ ಕೆಲಸ, ಸುಮ್ ಮಾಡ್ತಾ ಇರ್ತೀರಾ ನೀವು, ಬರೇ ದುಡ್ಡಿದೆಲ್ಲ ಲೆಕ್ಕ ಹಾಕಕ್ ಹೋಗಕ್ಕಾಗಲ್ಲ.
ಮಾಡ್ತಿರ್ತೀವಿ, ಲೆಕ್ಕ ಹಾಕಲ್ಲ. ನಾವೇನು ಬೆಳಿಬೇಕು, ಅಡಿಕೆ ಬೆಳೆಸ್ಬೇಕು, ನಮಗೆ ಅಲ್ಪ ಸ್ವಲ್ಪ ಉಳಿದ್ರೆ ಹ್ಞೂ, ಏನೋ ಮಂಚಾರ
ಹ್ಮ್ ಹ್ಮ್ ಹ್ಮ್. ಗೊಬ್ಬರ ಆಗಂತೆ ಆಗುತ್ತೆ, ಬಂದಷ್ಟು ಬರ್ಲಿ.
ಬರಲಿ ಆದ ಆದಾಗ.
ಹಾ, ಆ ತರ ಲೆಕ್ಕ. ಹಾ, ಓಕೆ ಯಜಮಾನ್ರೆ, ಈ ವೈಬ್ರೇಟ್ ಅವರಿಗೆ ನಿಮ್ ಕಡೆಗೆ ತಳಗೊಬ್ಬರ ಏನಾರು ಹಾಕ್ತೀರಾ?
ಹಾಂ, ಆಗ್ತದೆ ಸರ್.
ಏನ್ ಹಾಕಿದ್ರಿ?
ಡಿ ಎ ಪಿ ಹಾಕಿದ್ವಿ.
ಡಿ ಎ ಪಿ ಹಾಕಿದ್ರಿ?
ಹಾಂ, ಎರಡು ಮೂಟೆ ಡಿ ಎ ಪಿ ಬಿತ್ತಿದ್ವಿ.
ಹಾ, ಓಕೆ. ಅದಾದ್ಮೇಲೆ ಮತ್ತೆ ಇಲ್ಲಿವರೆಗೂ ಸೆಂಟರ್ನಾಗ ಏನಾರು ಹಾಕಿದ್ರಾ? ಹಾ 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 ಯಾವ್ದು ಹಾಕಿದ್ರಿ?
ಮೇಲ್ಗೊಬ್ಬರ ಹುಟ್ಟಿ ಒಂದು ತಿಂಗಳಾಗ ಮೇಲ್ಗೊಬ್ಬರ ಎರಡು ಮೂಟೆ ಹಾಕಿದ್ವಿ. ಯೂರಿಯಾ ಯೂರಿಯಾ ಹಾಕಿ
ಯೂರಿಯಾ ಹಾಕಿದ್ರಾ? ಹಾ, ಓಕೆ. ಏನಾರು ರೋಗ ಏನಾರು ಬಂದಿತ್ತಾ?
ರೋಗ ಪಾಗ ಏನೆಲ್ಲ ಔಷಧಿ ಹದಿನೈದು ದಿವ್ಸಕ್ಕೊಂದ್ಬಿಟ್ಟು ಔಷಧಿ ಸ್ಪೇರ್ ಮಾಡ್ತೀವಿ.
ಹಾ, ಸ್ಪ್ರೇ ಮಾಡ್ತೀರಾ?
ಹೌದು.
ಏನಾರು ರೋಗನ ಅಥವಾ ಹುಳುಗಳಿಗ?
ಹುಳಕ್ಕಾಗಿ, ಹುಳ ಕರಿಜಿಗಿ ಈ ಥರ ಸೊಳ್ಳೆ ಎಲ್ಲ ಕುಂದಿರ್ತಾವಲ್ಲ, ಆ ಥರಕ್ಕಾಗಿ ಔಷಧಿ ಸ್ಪೇರ್ ಮಾಡ್ತೀವಿ.
ಹುಳಕ್ಕಾಗಿ. ಹಾ ಹಾ ಹ್ಮ್ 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 ಓಕೆ. ಈ ವರ್ಷ ಮಳೆಗಾಲ ಹೆಂಗಾಯ್ತು ಯಜಮಾನ್ರೆ ನಿಮ್ಮೂರ್ ಕಡೆ?
ವ್ಯವಸಾಯ ಸಾಧಾರಣ ಸ್ವಾಮಿ, ಮಳೆಗಾಲ ಸಾಧಾರಣನೇ.
ಸಾಧಾರಣ. ಓಕೆ. ಈಗ ಯಜಮಾನ್ರೆ, ಈಗ ನೀರ್ ಬರ್ತೈತೆ, ನನ್ ಪ್ರಕಾರ ಒಂದ್ ನಾರ್ಮಲ್ ಆಗಿ ಎರಡು ಇಂಚ್ ಬರ್ತೈತೆ ಅನ್ಸುತ್ತೆ.
ಹಾಂ, ಎರಡು ಇಂಚು.
ಆ, ಎಷ್ಟು ವರ್ಷದ ಬೋರು, ಎಷ್ಟು ಅಡಿ ಆಳ, ಎಷ್ಟು ನೀರ್ ಬರ್ತವೆ?
ಇವಾಗ ಎಂಟು ತಿಂಗಳದ್ದು ಬೋರು.
ಎಂಟು ತಿಂಗಳು. ನೀವು ನೀರಾವರಿ ಸ್ಟಾರ್ಟ್ ಮಾಡಿ ಎಂಟು ತಿಂಗಳಾಗೈತೆ.
ಎಂಟು ತಿಂಗಳು.
ಹಾ ಹಾ ನೀರ್ ಪರವಾಗಿಲ್ವಾ? ನೀರಿಂದ ಏನ್ ತೊಂದ್ರೆ ಇಲ್ಲ?
ಹ್ಞೂ, ನೀರು ಎರಡು ಇಂಚು ಹೊಡಿತೀವಿ ಸರ್.
ಸ್ವೀಟ್ ನೀರ ಸಪ್ಪೆ ಎಂತ ನೀರು?
ಸ್ವೀಟೇನೆ.
ಸ್ವೀಟ್ ನೀರು. ಹಾ, ಓಕೆ ಓಕೆ ಆಯ್ತು ಯಜಮಾನ್ರೆ. ಕಾಯೆಲ್ಲ ಕಚ್ಚುತ್ತೈತಲ್ವಾ?
ಹಾಂ,
ಚೆನ್ನಾಗ್ ಕಾಯಿ ಕಚ್ಚಿದ್ಯಾ? ನಿಮ್ಗೆ ಸಮಾಧಾನ ಆಯ್ತಾ?
ಹ್ಞೂ, ಚೆನ್ನಾಗಿ ಚೆನ್ನಾಗಿ ಇಳುವರಿ ಬಂದತ್ತೆ, ಪರವಾಗಿಲ್ಲ.
ಚೆನ್ನಾಗ್ ಕಚ್ಚೈತೆ. ಹಾ ಹಾ ಓಕೆ. ಈ ಕಡೆ ಯಜಮಾನ್ರೆ, ಈ ಕಡೆ ಗಿಡದಾಗ ಸ್ವಲ್ಪ ಗೋಧಿ ಹಾಕೊಂಡಿದ್ರೆ, ಈ ಗೋಧಿ ಏನಕ್ಕೆ ಹಾಕೊಂಡಿದ್ರೆ, ಗೋಧಿ ಬೆಳೆ ಯಾವ ತರ ಬೆಳಿತಾರ?
ಗೋಧಿ ಯಾವ ಥರ ಬೆಳಿತೀವಿ ಅಂದರೆ, ನಾವು ಗೋಧಿ ಬೀಜ ತರ್ತೀವಿ, ನೂರು ರೂಪಾಯಿಗೆ ಒಂದು ಕೆ ಜಿ ಅವು ತಂದು ಚೆಲ್ತೀವಿ, ಜಾಸ್ತಿ ಕುಟ್ಟೆ ಹೊಡೆಸ್ತೀವಿ, ನೀರು ಬಿಡ್ತೀವಿ, ಅದು ಬೆಳಿತೈತೆ.
ಹ್ಮ್ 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 ಹ್ಮ್
ತೆನೆ ಬಂದಾಗ ಆ ಪಾಕಕ್ಕೆ ಬಂದಾಗ ಕೊಯ್ದು
ಹ್ಮ್ ಹ್ಮ್
ರೋಡ್ಗೆ ಹಾಕ್ಕೊಂಡು ತುಳಿಸ್ಕೊಂಡು ಗೋಧಿ ಮಾಡ್ಕೊಂಡು ಚಪಾತಿಗೆ ಉಪಯೋಗಿಸ್ಕೊಂಡ್ವಿ,
ಹ್ಮ್ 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 ನೀವು ಮನೆಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡ್ರೆ ಹೆಚ್ಚುವರಿ ಆದ್ರೆ ಮಾರಾಟ ಮಾಡ್ತೀರಾ.
ಮಾರಾಟ ಮಾಡ್ತೀವಿ ಸರ್.
ಓಕೆ ಯಜಮಾನ್ರೆ, ಈ ಅಡಿಕೆ ಗಿಡದಾಗ ಈ ವರ್ಷ ಮೆಕ್ಕೆಜೋಳ ಮತ್ತೆ ಇದನ್ನ ಅವರೆಕಾಯಿ ಹಾಕಿದ್ರೆ, ಈರುಳ್ಳಿನ ಹಾಕಿದ್ವಿ ಅಂತ ಹೇಳಿದ್ರೆ, ಇನ್ನ ಅಡಿಕೆ ಗಿಡದಾಗ ಎಷ್ಟು ವರ್ಷದೊಳಗು ಹಿಂಗ ಒಳಕ್ಕೆ ಬೆಳ್ಕೋಬಹುದು,
ಹಾಂ, ಒಂದು ಮೂರು ಮೂರು ವರ್ಷ ನಾಲ್ಕು ವರ್ಷ ಬೆಳಿಬೋದು ಸರ್.
ಬೆಳಿಬಹುದು? ಇನ್ಮೇಲೆ ಇನ್ನು ನೆಕ್ಸ್ಟ್ ವರ್ಷ ಏನ್ ಏನೇನ್ ಬೆಳಿತೀರಾ ನಾರ್ಮಲ್ ಆಗಿ?
ಮುಂದೆ ನಾರ್ಮಲ್ ಆಗಿ ಅಂತಂದ್ರೆ ನೇರ ನೀರುಳ್ಳಿ ಯಾತದಾನ ಮೆಣಸು ಗಿಡ ಏನೋ ಬೆಳೆ ಇಟ್ಕೊಳ್ಳೋದು ಸರ್, ಅನುಕೂಲ ಆದಂಗೆ.
ಹ್ಮ್ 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 ಆಯ್ತು.
ಹ್ಞೂ,
ಓಕೆ ಯಜಮಾನ್ರೆ, ಹೆಂಗ್ ನಡೀತೈತೆ ಈಗ ಕೃಷಿ ಜೀವನ, ಹೆಂಗ್ ಅನಿಸ್ತತೆ?
ಚೆನ್ನಾಗಿ ಅನ್ನಿಸ್ತದೆ ಸರ್, ಚೆನ್ನಾಗಿ ಅನ್ನಿಸ್ತತೆ.
ಚೆನ್ನಾಗ್ ಅನ್ಸುತ್ತೆ.
ಮಾಡ್ಬೇಕು, ಕಷ್ಟ ಬಿದ್ದು ಮಾಡಿದರೆ ಬೆಳೆ ಉತ್ಪನ್ನ ಸಿಗುತ್ತೆ.
ಹ್ಮ್ ಹ್ಮ್ ಹಾ, ಓಕೆ. ಇನ್ನೇನಾರ ಹೇಳೋದೈತಾ ಯಜಮಾನ್ರೆ?
ಇಲ್ಲ ಸರ್, ಏನೋ ಇಲ್ಲ, ಇಷ್ಟೊಂದು ಮಾಹಿತಿ ಹೇಳಿದೀವಿ ಸರ್.
ಹಾ, ಆಯ್ತು, ವಿಡಿಯೋ ಮುಗ್ಸೋಣ.
ಹಾಂ ಹಾಂ ಆಯ್ತು ಸರ್, ಓಕೆ.
ಹಾ, ಓಕೆ ಯಜಮಾನ್ರೆ, ನಿಮ್ ಕಡೆ ಎಲ್ಲ ಈ ಅವರೆಕಾಯಿ ಹರಿಲಿಕ್ಕೆ ಕೂಲಿ ಏನ್ ಏನ್ ರೇಟ್ ಐತೆ?
ಮುನ್ನೂರು ರೂಪಾಯಿ ಕೊಡ್ತಾರೆ ಸರ್.
ಮುನ್ನೂರು ರೂಪಾಯಿ. ಎಷ್ಟು ಗಂಟೆ ಬಂದು ಎಷ್ಟು ಗಂಟೆವರೆಗೂ?
ಹಾಂ, ಎಂಟು ಗಂಟೆಗೆ ಬಂದವರು ಮೂರು ಗಂಟೆ ತನಕ ಹರಿತಾರೆ.
ಎಷ್ಟು ಗಂಟೆಯಿಂದ?
ಎಂಟು ಗಂಟೆಯಿಂದ ಮೂರು ಗಂಟೆ ತನಕ ಮುನ್ನೂರು ರೂಪಾಯಿ ಕೂಲಿ.
ಹಾ, ನಾರ್ಮಲ್ ಆಗಿ ಒಬ್ರು ಅಥವಾ ಇಷ್ಟು ಜನ ಬಂದ್ರೆ ಎಷ್ಟು ಹರಿತಾರೆ, ಯಾವ ತರ ಲೆಕ್ಕ?
ಒಬ್ಬೊಬ್ಬರು ಒಂದೊಂದು ಪ್ಯಾಕೆಟ್ ಹರಿತಾರೆ ಸರ್, ಹರಿತಾರೆ ಇದ್ದಂಗೆ.
ಒಂದ್ ಪ್ಯಾಕೆಟ್ ಮೇಲೆ ಹರಿತಾರೆ, ಹೆಚ್ಚು ಕಮ್ಮಿ ಕಾಯಿ ಇದ್ದಂಗೆ. ಹಾ ಯಜಮಾನ್ರೆ, ಇವತ್ತು ಅಡಿಕೆ ಸಣ್ಣ ಅಡಿಕೆ ಗಿಡ ಮಳೆಗಾಲದಾಗ ಕುಂಡ್ರಿಸಿದ್ದು.
ಹಾಂ ಹಾಂ
ಈ ಅಡಿಕೆ ಗಿಡದಲ್ಲಿ ಹೋದ ವರ್ಷ ಮಳೆಗಾಲದಲ್ಲಿ ಈರುಳ್ಳಿ ಬೆಳೆದಿದ್ರಿ, ಲಾಸ್ ಆಯ್ತು ಅಂತ ಹೇಳಿದ್ರಿ, ರೇಟ್ ಇಲ್ದಯ.
ಹಾಂ ಹೌದು, ಇನ್ನು ಇದಾವೆ ಫಸ್ಟ್ನೇ ಬೆಳೆ ಬೆಳೆ ಹೌದು ಸರ್.
ಅದ್ರ ಜ ಫಸ್ಟ್ನೇ ಬೆಳೆ. ಹಾ, ಓಕೆ. ಹಂಗೆ ಇವಾಗ ಅವರೆಕಾಯಿ ಹಾಕಿದ್ರ, ಅವರೆಕಾಯಿ ಚೆನ್ನಾಗ್ ಬರ್ಲಿ, ಗೋಧಿನೂ ಚೆನ್ನಾಗ್ ಬರ್ಲಿ, ರೈತರ ಜೀವನ ಚೆನ್ನಾಗಿರ್ಲಿ, ಒಳ್ಳೆ ರೇಟ್ ಸಿಗ್ಲಿ ಅಂತ ಹೇಳಿ ನಮ್ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ.
ಹಾಂ, ಚೆನ್ನಾಗಿ ಹೌದು ಸರ್.
ನಮಸ್ಕಾರ ಯಜಮಾನ್ರೆ.
ಹಾಂ, ನಮಸ್ಕಾರ ಸ್ವಾಮಿ.